ನಮಸ್ಕಾರ, welcome to Ani Amma Aduge. So ಇವತ್ತು ನಾವು ಮಾಡ್ತಾ ಇರೋ ಡಿಶ್ಶು ಹರಿಯಾಲಿ ಚಿಕನ್. ಮನೆಯಲ್ಲಿ ಏರ್ ಫ್ರೈಯರಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಈ ಚಳಿಗಾಲಕ್ಕೆ ಸಕ್ಕತ್ತಾಗಿರುತ್ತೆ taste, spicy and very tasty. So ಮೊದಲಿಗೆ ನಾನು ತೋರಿಸ್ತಾ ಇರೋ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಎತ್ತಿಟ್ಕೊಂಡ್ಬಿಡಿ. ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಕೊತ್ತಂಬರಿ, ಮಿಂಟ್ ಲೀವ್ಸು, ಪುದೀನ ಮತ್ತು ಒಂದು ಕಪ್ ಕ್ಯಾಶ್ಯೂ ತೊಗೊಳ್ಳಿ. ಅದ ನಂತರ ಹಾಫ್ ಕಪ್ ಮೊಸರು ತೊಗೊಳ್ಳಿ. ಸೊ ಅದನ್ನು ಹಾಕ್ಕೊಳ್ಳಿ. ಆ ನಂತರ ಫ್ರೈಡ್ ಆನಿಯನ್ಸ್ ತೊಗೊಂಡಿದ್ದೀನಿ, ಇದನ್ನು ಏರ್ ಫ್ರೈಯರಲ್ಲಿ ಮಾಡ್ಕೊಂಡಿರೋದು. ಅದಾದಮೇಲೆ ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಮತ್ತು ಒಂದು ಎರಡು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡಿದ್ದೀವಿ. ಮತ್ತು ಒಂದು ಫುಲ್ ನಿಂಬೆಹಣ್ಣು ಜ್ಯೂಸ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಆ ನಂತರ ಮೂರು ಏಲಕ್ಕಿ ತೊಗೊಂಡಿದ್ದೀವಿ. ಆಮೇಲೆ ಒಂದು ಸ್ಪೂನು ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ. ಮತ್ತು ಒಂದು ಸ್ಪೂನು ಜೀರಾ ಪೌಡರ್ ಹಾಕ್ಕೊಳ್ಳಿ. ಮತ್ತು ಚಾಟ್ ಮಸಾಲ, ಗರಂ ಮಸಾಲ, ಆಮೇಲೆ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ, ಟೇಸ್ಟ್ ನೋಡಿಕೊಂಡು. ಆಮೇಲೆ ಕಸ್ತೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಲಿಸ್ಕೊಳ್ಳಿ ಮಿಕ್ಸರ್ಗೆ ಹಾಕೋಕ್ಕಿಂತ ಮುಂಚೆ. ಇದೆಲ್ಲ ಸ್ವಲ್ಪ ಕಲಿಸ್ಕೊಂಡಿದ ನಂತರ ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳಿ. ನೀರು ಹಾಕ್ಕೋಬೇಡಿ. ಒನ್ ಕೆ ಜಿ ಚಿಕನ್ ತೊಗೊಳ್ಳಿ. ಆ ಚಿಕನ್ಗೆ ರುಬ್ಬಿರೋ ಅಂಥ ಮಿಶ್ರಣನ ತಗೊಂಡು ಚೆನ್ನಾಗಿ ಕಲಸಿ, ಕೈಯಲ್ಲೇ ಕಲಸಿ, ಇಲ್ಲಾಂದರೆ ಗ್ಲೌಸ್ ಹಾಕ್ಕೊಳ್ಳಿ, because ಸ್ವಲ್ಪ ಖಾರ ಇರುತ್ತೆ. ಸೊ ಆನಂತರ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕ್ಕೆ ಇಡ್ಬೋದು ನೀವು. ಇಲ್ಲ ಅಂತಂದರೆ ಟ್ರೇ ತೊಗೊಳ್ಳಿ, ಏರ್ ಫ್ರೈದು ಟ್ರೇ ತೊಗೊಂಡು ಕ್ಲೀನಾಗಿ ಜೋಡಿಸ್ಕೊಳ್ಳಿ ಈ ಥರ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಆಗುವಂಥ ರೆಸಿಪಿ. ಇದನ್ನು ಒಂದು ಒನ್ ಏಯ್ಟಿ ಫೈವ್ ಡಿಗ್ರಿಗೆ ಇಟ್ಬಿಟ್ಟು ಒಂದು thirty five minutes to thirty two minutes ಇಟ್ಕೊಳ್ಳಿ. ನೋಡ್ಕೊಳ್ಳಿ ಎಷ್ಟು ರೋಸ್ಟ್ ಆಗಬೇಕು ಅಷ್ಟು ಪ್ರಕಾರ ರೋಸ್ಟ್ ಮಾಡಿಕೊಂಡು ತೆಗೆದು ಒಂದು ಸಲ ನೋಡಿ ವಾಪಸ್ ಸ್ವಲ್ಪ ಉಲ್ಟಾ ಇಡಿ. ಸೂಪರಾಗಿ ಆಗುತ್ತೆ, ತುಂಬ ಸಾಫ್ಟಾಗಿ ಸ್ಪೈಸಿಯಾಗಿ. ನೀವು ಹೋಟೆಲಲ್ಲಿ ತಿಂತೀರ ಅಲ್ವಾ, ಅದಕ್ಕಿಂತ ಸೂಪರಾಗಿರುತ್ತೆ. ನಾವೆಲ್ಲ ಟ್ರೈ ಮಾಡಿದ್ದೀವಿ, ಎರಡೇ ನಿಮಿಷದಲ್ಲಿ ಪ್ಲೇಟ್ ಖಾಲಿ ಮಾಡಿದ್ದೀವಿ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನೋಡಿ ಇಲ್ಲಿ ಹೇಗಿದೆ ಅಂತ. ಅಷ್ಟು ಚಿಕನ್ ನಾವು ಒಟ್ಟಿಗೆ ಇಟ್ಟಿದ್ದೀವಿ, ಒನ್ ಕೆ ಜಿ ಚಿಕನ್ನ. ಸೊ ಈ ಥರ ಬಂದಿದೆ, ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಈ ಥರ. Thank you so much for watching. Like, comment and subscribe. Take care. Bye.